ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮುಂದಿನ ಆಸೆ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮೊದಲು ನನ್ನ ಚಾನಲ್ಗೆ ಯಾರ್ಯಾರು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ನೋಡಿ ಅಂತ ಹೇಳ್ತಾ, ಶುರುವಿನಲ್ಲಿ ಶ್ರುತಿಗೆ ಒಂದು ಪಾರ್ಸಲ್ ಬರುತ್ತೆ. ಮೀನಾ ಬಂದು ರಿಸೀವ್ ಮಾಡ್ಕೊಳ್ಳೋಕ್ಕಂತ ಬಂದಾಗ ಅಲ್ಲಿ ಶಾಂತಿ ಬರ್ತಾಳೆ. ನಾನಿರುವಾಗ ನೀನೇನಕ್ಕೆ ಬರ್ತೀಯಾ? ನೀನೇನು ಈ ಮನೆ ಯಜಮಾನಿನ? ಇದು ನನ್ನ ಮನೆ, ನಾನು ಪಾರ್ಸಲ್ ತೊಗೊಳ್ತೀನಿ, ಶ್ರುತಿ ನನ್ನ ಸೊಸೆ ಅಂತ ಹೇಳಿ ಹೇಳಿದಾಗ, ನೀನೇನಕ್ಕೆ ಅವ್ರದ್ದು ಇವ್ರದ್ದು ಪಾರ್ಸಲ್ ಎತ್ಕೊಳ್ತೀಯ, ಹೋಗು ಅಂತ ಹೇಳಿ ಹೇಳ್ತಾರೆ. ಸರಿ ಅಂತ ಹೇಳಿ ಪಾರ್ಸಲ್ ಇಸ್ಕೊಂಡು ಸೈನ್ ಹಾಕಿ ಮೇಡಮ್ ಅಂತ ಹೇಳಿ ಪಾರ್ಸಲ್ ಕೊರಿಯರ್ ಬಾಯ್ ಹೇಳಿದಾಗ, ಏ ಮೀನಾ ಹೋಗಿ ಸೈನ್ ಹಾಕಿ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಯಾಕತ್ತೆ ನೀವು ತಾನೇ ತೊಗೊಳ್ತಾ ಇರೋದು, ನೀವು ಸೈನ್ ಹಾಕಿ ಅಂತ ಹೇಳಿ ಮೀನಾ ಹೇಳಿದಾಗ, ನಾನು ಹಾಕಲ್ಲ, ನೀನು ಹೋಗಿ ಹಾಕು ಅಂತ ಹೇಳಿ ಹೇಳಿದಾಗ ಸರಿ ಅಂತ ಹೇಳಿ ಮೀನಾ ಸೈನ್ ಹಾಕಿ ತನ್ನ ಪಾಡಿಗೆ ತನ್ನ ಬಟ್ಟೆ ಮರೆಸ್ತಾ ಇರ್ತಾಳೆ. ಅಲ್ಲಿ ಬಂದಿರೋ ಪಾರ್ಸಲ್ ಏನಿರ್ಬೋದು ಅಂತ ಹೇಳಿ ತೆಗೆಯುವಾಗ ಮೀನಾ ಹೇಳ್ತಾಳೆ, ಅತ್ತೆ ತೆಗಿಬೇಡಿ, ಅದು ಶ್ರುತಿಯವ್ರ ಪಾರ್ಸಲು, ನಾವು ಯಾಕೆ ಓಪನ್ ಮಾಡಿ ನೋಡ್ಬೇಕು ಹೇಳಿ, ಅದು ಅವ್ರದ್ದಲ್ವಾ ಥಿಂಗ್ಸು ಅಂತ ಹೇಳಿದಾಗ, ಅದನ್ನೆಲ್ಲ ನೀನು ಯಾಕೆ ಹೇಳ್ತೀಯಾ, ನಿಂದೆಷ್ಟಿದೆ ಅಷ್ಟು ಕೆಲಸ ನೋಡ್ಕೊ ಅಂತ ಹೇಳಿ ಆ ಪಾರ್ಸಲ್ ಓಪನ್ ಮಾಡ್ತಾಳೆ. ಓಪನ್ ಮಾಡಿ ಆ ಪಾರ್ಸಲ್ ನೋಡಿದಾಗ ಅದರಲ್ಲಿ ಒಂದು ಹೆಡ್ಫೋನ್ ಇರುತ್ತೆ. ಹೆಡ್ಫೋನು ಇದೇನಿದು ಈ ಥರ ಇದೆಯಲ್ಲ ಅಂತ ಹೇಳಿ ಹೇಳಿದಾಗ, ಹಾಂ ಅತ್ತೆ ಅದು ಕಿವಿಗೆ ಹಾಕ್ಕೊಳ್ಳೋದು ಅಂತ ಹೇಳಿ ಹೇಳ್ತಾರೆ. ಸರಿ ಅಂತ ಹೇಳಿ ಕಿವಿಗೆ ಹಾಕ್ಕೊಂಡಾಗ ಏನಿದು ಸಾಂಗ್ ಏನು ಬರ್ತಾ ಇಲ್ವಲ್ಲ ಅಂದಾಗ, ಅತ್ತೆ ಅದು ಮೊಬೈಲಲ್ಲಿ ಕನೆಕ್ಟ್ ಮಾಡ್ಕೊಳ್ಳೋದು ಅಂತ ಹೇಳಿ ಹೇಳ್ತಾಳೆ. ಏನು ಎಲ್ಲ ನಿನಗೇನೋ ಗೊತ್ತಿರೋದು, ಹೂ ಮಾರೋದು ಅಷ್ಟೇ ನಿನ್ಗೆ ಗೊತ್ತಿರೋದು, ಇನ್ನೇನು ಗೊತ್ತಿಲ್ಲ, ನನಗೆಲ್ಲ ಗೊತ್ತು ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಸರಿ ಅಂತ ಹೇಳಿ ತನ್ನ ಪಾಡಿಗೆ ತನ್ನ ಬಟ್ಟೆ ಮಾಡಿಸ್ತಾ ಇರ್ತಾಳೆ ಮೀನಾ. ಅದನ್ನೆಲ್ಲ ಕಿವಿಲಿ ಹಾಕ್ಕೊಂಡು ಮೊಬೈಲಲ್ಲಿ ಹಾಡು ಹಾಕ್ಕೋಬೇಕು ಅಂತ ಹೇಳಿ ಹೋಗುವಾಗ ಅಲ್ಲಿ ಕನ್ನಡಿಯಲ್ಲಿ ನೋಡಿಕೊಂಡು ನೋಡ್ತಾಳೆ. ಅದೇ ಟೈಮಲ್ಲಿ ಶ್ರುತಿ ಮತ್ತು ರವಿ ಇಬ್ಬರು ಬರ್ತಾರೆ. ಏನತ್ತೆ ಇದು ಪಾರ್ಸಲ್, ಯಾವ್ದು ಇದು ಹೆಡ್ಫೋನು ಅಂತ ಹೇಳಿದಾಗ, ನಿಂದೇ ಶ್ರುತಿ ಅಂತ ಹೇಳಿ ಈ ಕಡೆ ಶಾಂತಿ ಹೇಳ್ತಾಳೆ. ನಂದ ಅದಕ್ಕೇನು ಕೊರಿಯರ್ ಬಾಕ್ಸ್ ಕೊಟ್ಟಿಲ್ವಾ ಅಂತ ಹೇಳಿದಾಗ, ಕೊಟ್ಟಿದ್ದಾರೆ ನೋಡಿಲ್ಲ ಅಂತ ಹೇಳಿದಾಗ, ಯಾಕತ್ತೆ ನನ್ನ ಬಾಕ್ಸ್ ನನ್ನ ಪರ್ಸ್ನಲ್ ಥಿಂಗ್ಸ್ನ ಏನಕ್ಕೆ ಮುಟ್ತೀರಾ ನೀವು? ಅಲ್ಲ ನೀವು ವಿತೌಟ್ ನನ್ನ ಪರ್ಮಿಷನ್ ಅದು ಹೇಗೆ ತೊಗೊಂಡು ನೀವು ಮುಟ್ಟಿದ್ರಿ? ಅಲ್ಲ ರವಿ ನೀನಾದರೂ ಹೇಳಬೇಕು ತಾನೇ, ಅಲ್ಲ ಕೊರಿಯರ್ ಬಂದಿದೆ ಅಂದಮೇಲೆ ರಿಸೀವ್ ಮಾಡ್ಕೊಂಡು ಇಟ್ಕೋಬೇಕು, ಅಂಥದ್ರಲ್ಲಿ ನೀವ್ಯಾಕೆ ಓಪನ್ ಮಾಡಿ ನೋಡಿದ್ರಿ ಅಂತ ಹೇಳಿದಾಗ, ಅಲ್ಲ ಶ್ರುತಿ ನೀನು ನನ್ನ ಮನೆ ಸೊಸೆ ಅಲ್ವಾ ಅಂತ ಹೇಳ್ದೆ. ಸೊಸೆ ಇರ್ಬೋದು ಅತ್ತೆ, ಆದರೆ ಎಲ್ಲ ಪರ್ಸ್ನಲ್ ಥಿಂಗ್ಸ್ನ ನೀವು ನೋಡೋ ಅಧಿಕಾರ ನಿಮಗಿಲ್ಲ. ಇದೇ ಲಾಸ್ಟ್, ಇನ್ನು ಈ ಥರ ಇನ್ನೊಂದು ಸಲ ಮಾಡಿದ್ರೆ ನಾನು ಮಾತ್ರ ಸುಮ್ಮನೆ ಇರಲ್ಲ, ಹೇಳ್ಬೇಕು ರವಿ ನೀನು ಅಂತ ಹೇಳಿದಾಗ, ಹೌದಮ್ಮ ನೀನು ಯಾಕೆ ಅವ್ರದ್ದೆಲ್ಲ ಬಾಕ್ಸ್ನ ಓಪನ್ ಮಾಡೋಕೆ ಹೋದೆ, ಹಾಗೆ ಇಡಬೇಕು ತಾನೇ, ಅದೆಲ್ಲ ಅವ್ರದ್ದು ಅವ್ರವ್ರ ಪರ್ಸ್ನಲ್ ಥಿಂಗ್ಸ್ಗಳಿರ್ತವೆ, ಸರಿ ಅವ್ರಿಗೆ ಗೊತ್ತಾಗಲಿಲ್ಲ ಬಿಡು ಶ್ರುತಿ, ನೆಕ್ಸ್ಟ್ ಟೈಮ್ ಆ ಥರ ಮಾಡಲ್ಲ ಅಂತ ಹೇಳಿ ಹೇಳಿದಾಗ ಸರಿ ಅಂತ ಹೇಳಿ ಶಾಂತಿ ಹತ್ರ ಇರೋ ಹೆಡ್ಫೋನ್ನ ಎತ್ಕೊಂಡು ಒಳಗಡೆ ಹೋಗ್ತಾಳೆ ಶ್ರುತಿ. ಅದನ್ನು ನೋಡಿ, ಏ ರವಿ ಬಾರೋ ಇಲ್ಲಿ ಅಂತ ಹೇಳಿದಾಗ, ಏನಮ್ಮ ಅಂತ ಹೇಳಿ ಹೇಳ್ತಾರೆ. ಅಲ್ಲ ಕಣೋ, ನನ್ನ ಬಗ್ಗೆನೇ ಎಷ್ಟು ಚೀಪಾಗಿ ಮಾತಾಡ್ತಾಳೆ ಅವಳು, ಇನ್ನು ನಿನ್ನ ಹೆಂಡ್ತಿಗೆ ಹೇಳ್ಬಿಡು ಈ ಥರ ಮಾತಾಡಬೇಡ ಅಂತ ಅಂದಾಗ, ಹೇಳಿದ್ನಲ್ಲಮ್ಮ ನಿನ್ನ ಸಪೋರ್ಟಿವ್ ಆಗೇ ಮಾತಾಡಿದ್ದಲ್ವ ಅಂದಾಗ, ಏನೋ ಸಪೋರ್ಟಿವ್ ಮಾತಾಡಿದೆ, ಇನ್ನೊಂದು ಸಲ ಮುಟ್ಟಲ್ಲ ಅಂತ ಹೇಳ್ತೀಯಾ, ಹಾಗಿದ್ರೆ ನಾನು ಮುಟ್ಬಾರ್ದಾ ಏನು ಅಂದಾಗ, ಅಮ್ಮ ಅವ್ರವ್ರ ಥಿಂಗ್ಸ್ನ ಏನಕ್ಕೆ ಮುಟ್ತೀಯಮ್ಮ ಅಂತ ಹೇಳಿ ಹೇಳ್ತಾರೆ. ಸರಿ ಅಂತ ಹೇಳಿ ಹೇಳಿದಾಗ ಈ ಕಡೆ ರವಿ ಬಂದುಬಿಟ್ಟು, ಅತ್ತಿಗೆ ನೀವು ಬೇಜಾರು ಮಾಡ್ಕೋಬೇಡಿ ಅಂದಾಗ, ಯಾಕೆ ಅಂತ ಹೇಳಿ ಹೇಳ್ತಾರೆ. ಅಲ್ಲ ನೀ ಅವ್ರು ಯಾವಾಗಲೂ ಹೀಗೆ ಅಲ್ವಾ, ಇನ್ನು ಏನು ಮಾಡೋಕ್ಕಾಗುತ್ತೆ ಅಲ್ವಾ ಅಂತ ಹೇಳಿ ಈ ಕಡೆ ಮೀನಾ ಹೇಳಿದಾಗ ಸರಿ ಅಂತ ಹೇಳಿ ಆ ಕಡೆ ಹೋಗ್ತಾರೆ. ಬಟ್ಟೆ ಎಲ್ಲ ಮಡಚಿ ಇನ್ನೇನು ಕಬೋರ್ಡಲ್ಲಿ ಇಡಬೇಕು ಅಂತ ಹೇಳಿ ಶಾಂತಿ ಹತ್ರ ಹೋದಾಗ, ಅಲ್ಲ ಕಣೆ ನೀನು ಎಷ್ಟು ಕೊಬ್ಬಿದ್ರೆ ನೀನು ಇದು ಮಾಡ್ತಿದ್ದೆ ನೀನು ಅಂತ ಹೇಳಿದಾಗ, ನಾನು ಹೇಳಿಲ್ವಾ ಅತ್ತೆ, ನೀವು ತೆಗಿಬೇಡಿ ಅಂತಂದರೆ ನೀವು ಓಪನ್ ಮಾಡಿಬಿಟ್ರಿ, ನಾನೇನು ಮಾಡಲಿ ಅಂದಾಗ, ಅಲ್ಲ ನೀನು ಎಲ್ಲ ಗೊತ್ತಿರೋ ಥರ ಆಡ್ತೀಯಲ್ಲ ಅಂತ ಹೇಳಿ ಈ ಕಡೆ ಶ್ರುತಿ ಮೇಲಿರೋ ಕೋಪ ಎಲ್ಲ ತೆಗೆದು ಈ ಕಡೆ ಮೀನನ ಮೇಲೆ ತಗೊಳ್ತಾಳೆ ಶಾಂತಿ. ಇನ್ನೊಂದು ಕಡೆ ಮಂಜನ್ ಕಾಲೇಜಿಗೆ ಸೂರ್ಯ ಮೀನಾ ಇಬ್ಬರು ಕೂಡ ಹೋಗ್ತಾರೆ. ಆ ಕಾಲೇಜ್ನ ನೋಡ್ಬಿಟ್ಟು ತುಂಬ ಖುಷಿ ಪಡ್ತಾನೆ ಸೂರ್ಯ. ಸರಿ ಅಂತ ಹೇಳ್ಬಿಟ್ಟು ಅಲ್ಲಿ ಬರೋ ಸ್ಟೂಡೆಂಟ್ಸಿಗೆಲ್ಲ ಪ್ರಿನ್ಸಿಪಲ್ ರೂಮ್ ಯಾವುದು ಅಂತ ಹೇಳಿ ಕೇಳ್ತಾನೆ. ಕೇಳಿದಾದಮೇಲೆ ನೋಡಿ ಸರ್ ಅಲ್ಲಿದೆ ನೋಡಿ ಅಂತ ಹೇಳಿ ಸ್ಟೂಡೆಂಟ್ಸ್ ತೋರಿಸಾಗ ಅಲ್ಲಿಗೆ ಹೋಗ್ತಾರೆ. ಅಲ್ಲಿ ಹೊರಗಡೆ ಪಿಯೂನ್ ಕೂತಿರ್ತಾರೆ. ಸರ್ ಪ್ರಿನ್ಸಿಪಲಿಗೆ ಭೇಟಿ ಆಗಬೇಕಾಯಿತು ಅಂದಾಗ, ಇಲ್ಲಪ್ಪ ಈಗ ಆಗಲ್ಲ, ಈಗ ಅವರು ತುಂಬ ಬ್ಯುಸಿಯಾಗಿದ್ದಾರೆ ಅಂದಾಗ, ಸರ್ ಪ್ಲೀಸ್ ಸರ್ ನಾನು ಮಂಜ ಅವರು ಅಕ್ಕ ನಾನು ಅಂತ ಹೇಳಿ ಈ ಕಡೆ ಹೇಳಿದಾಗ, ಯಾವ ಮಂಜ ಅಂತ ಹೇಳಿ ಹೇಳ್ತಾರೆ. ಬಿ ಕಾಮ್ ಸರ್, ಬಿ ಕಾಮಲ್ಲಿ ಇದ್ದಾನಲ್ಲ ಮಂಜ, ಅವರು ಅಕ್ಕ ನಾನು, ಅವರು ಏನೋ ಕಾಲೇಜ್ ಎಕ್ಸಾಮಿಗೆ ಕೂರಿಸಲ್ಲ ಅಂತ ಅಂದರು ಅಂತ ಹೇಳಿದಾಗ P1 ಹೇಳ್ತಾರೆ, ಇಂಥವರಿಗೆಲ್ಲ ಈಗ ಮಾತ್ರ ಮಾತಾಡಲ್ಲ ಅವರು, ನೆಕ್ಸ್ಟ್ ಯಾವಾಗಾದರೂ ಬನ್ನಿ ಅಂತ ಹೇಳಿ ಹೇಳಿದಾಗ, ಸರ್ ಪ್ಲೀಸ್ ಸರ್ ನಮ್ಮಪ್ಪನ ಆಸೆ ಇದು, ಅವ್ನು ಎಕ್ಸಾಮ್ ಬರೆದು ಪಾಸ್ ಆಗಬೇಕು ಅಂತ ನಮ್ಮಪ್ಪನ ಆಸೆ, ಆದರೆ ನಮ್ಮಪ್ಪ ಇಲ್ಲ, ಪ್ಲೀಸ್ ಸರ್ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೋತಾಳೆ ಮೀನಾ. ಇಲ್ಲಮ್ಮ ನೀನು ಹೇಳ್ತಾ ಇದೀಯ ಅಂತ ಒಂದು ಸಲ ಕೇಳ್ತೀನಿ ರೀ ಅಂತ ಹೇಳಿ ಹೋಗಿ ಕೇಳಿದಾಗ, ಕೇಳ್ಬಿಟ್ಟು ಬಂದು ಆಚೆ ಬಂದು P1 ಹೇಳ್ತಾನೆ, ನೋಡಿ ಸರ್ ಈಗ ತುಂಬ ಗರಂ ಆಗಿದ್ದಾರೆ ಅವರು, ತುಂಬ ಟೆನ್ಷನಲ್ಲಿದ್ದಾರೆ, ನೆಕ್ಸ್ಟ್ ಯಾವಾಗಾದರೂ ಬನ್ನಿ ಹೋಗಿ ಅಂತ ಹೇಳಿದಾಗ ಸರಿ ಅಂತ ಹೇಳಿ ಹೋಗ್ತಾ ಇರ್ತಾರೆ. ಹೋಗುವಾಗ ಇನ್ನೇನು ಆ ಪ್ರಿನ್ಸಿಪಾಲ್ ಮನೆಗೆ ಹೋಗುವಾಗ ಹೊರಗಡೆ ಬರ್ತಾರೆ. ಆ ಭೇಟಿ ಮಾಡೋಕ್ಕಂತ ಸೂರ್ಯ ಓಡಿ ಬಂದಾಗ ಅಲ್ಲಿ ಅಡ್ಡ ಹಾಕ್ಬಿಟ್ಟು P1 ಹೇಳ್ತಾರೆ, ನೋಡಿ ಸರ್ ಆ ಥರ ಎಲ್ಲ ಆಚೆ ಎಲ್ಲ ನೀವು ಭೇಟಿ ಮಾಡಬೇಡಿ, ಅದು ಅವರು ತುಂಬ ಗರಂ ಆಗ್ತಾರೆ, ಸುಮ್ಮನೆ ರೀ, ಅವರು ಕೋಪ ತುಂಬ ಜಾಸ್ತಿ ಇರುತ್ತೆ ಅಂತ ಹೇಳಿ ಅಲ್ಲಿ ತಡೀತಾರೆ. ಈಗ ಏನು ಮಾಡೋದು ರೀ ಅಂತ ಹೇಳಿ ಮೀನಾ ಕೇಳಿದಾಗ ಒಂದು ನಿಮಿಷ ಇರು ಅಂತ ಹೇಳಿ P1 ಹತ್ರ ಹೋಗ್ಬಿಟ್ಟು ಸರ್ ಟೀ ಕುಡಿಯೋಕೆ ಹೋಗೋಣ ಬನ್ನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ಕರ್ಕೊಂಡು ಹೋದ ಮೇಲೆ ಸರಿ ಅಂತ ಹೇಳಿ ಟೀ ಕೊಡಿಸ್ಬಿಟ್ಟು, ಸರ್ ಪ್ರಿನ್ಸಿಪಲ್ ಹೇಗೆ ಸರ್ ಅಂತ ಹೇಳಿದಾಗ, ಏನಪ್ಪ ಹೇಳೋದು, ಒಂದು ಸಲ ನಾನು ಫೈಲು ಬೇರೆಯವ್ರ ಫೈಲ್ ಕೊಡೋಕ್ಕೋಗಿ ಬೇರೆಯವ್ರ ಫೈಲ್ ಕೊಟ್ಬಿಟ್ಟೆ, ಮುಖದ ಮೇಲೆ ತೆಗೆದು ಬಿಸಾಕ್ಬಿಟ್ರು ಅಂತ ಕೋಪಿಷ್ಟ ಅವರು. ಆದರೆ ಒಂದು ಕಡೆ ಅವರು ತುಂಬ ಒಳ್ಳೆ ಗುಣ ಇದೆ, ಯಾಕಂತಂದರೆ ಒಂದು ಸಲ ಈ ಥರ ಆಗಿತ್ತು, ಬೇರೆ ಸ್ಟೂಡೆಂಟ್ಗೆ ಈ ಥರ ಆಗಿತ್ತು, ಏನೋ ಅವರು ಕನ್ಸರ್ನ್ ತೋರಿಸಿದ್ರು ನೋಡಿ, ಒಂದು ಸಲ ರಿಕ್ವೆಸ್ಟ್ ಮಾಡಿಕೊಂಡ್ರೆ ಗೊತ್ತಾಗುತ್ತೆ ಅಂತ ಹೇಳಿ ಹೇಳಿದಾಗ, ಸರಿ ಸರ್ ಈಗ ಅವ್ರು ಎಲ್ಲಿ ಸಿಗ್ತಾರೆ, ಏನು ಎಲ್ಲಿ ಬೇರೆ ಕಡೆ ಎಲ್ಲೂ ಓಡಾಡೋಲ್ವಾ ಅಂತ ಹೇಳಿದಾಗ, ಇಲ್ಲ ಸರ್ ಅವ್ರ ಮನೆ ಅಂದರೆ office, school school college, college ಅಂದರೆ ಆಫೀಸು ಅಂದರೆ ಮನೆ ಅಷ್ಟೇ, ಅವರು ಆಚೆ ಎಲ್ಲೂ ಹೋಗಲ್ಲ ಅಂತ ಹೇಳಿ ಹೇಳ್ತಾರೆ. ಒಂದು ಸಲ ವಾಕಿಗೆ ಮಾತ್ರ ಹೊರಗಡೆ ಬರ್ತಾರೆ ಅಂದಾಗ, ಸರ್ ವಾಕಿಗ ಹಾಗಿದ್ರೆ ಎಲ್ಲಿ ಸರ್ ಅಂತ ಹೇಳಿದಾಗ ಅಡ್ರೆಸ್ ಹೇಳ್ತಾನೆ P1. Address ಹೇಳಿದಾಗ ಸರ್ ಏನು ಮನೆಗೆ ಹೋಗ್ತೀರಾ ಅಂತ ಹೇಳಿದಾಗ, ಇಲ್ಲಪ್ಪ ಅಂತ ಹೇಳಿ ಹೇಳಿದಾಗ 200 ರೂಪಾಯಿ ಕೊಟ್ಟು ತಗೊಳ್ಳಿ ಅಂತ ಹೇಳಿ ಕೊಟ್ಟೋಗ್ತಾನೆ. ಬೇಡ ಸರ್ ನೀವು ಕೇಳಿದ್ರಿ ನಾನು ಹೇಳಿದೆ ಅಷ್ಟೇ ಅಂತ ಹೇಳಿ P1 ಹೇಳಿದಾಗ, ಇಲ್ಲಿ ತಗೊಳ್ಳಿ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಸೂರ್ಯನ ಹತ್ರ ದುಡ್ಡಿಸ್ಕೊಂಡು ಹೋಗ್ತಾನೆ P1. ಮೀನಾ ಹೇಳ್ತಾಳೆ, ಏನು ರೀ ಈಗ ಮಾಡೋದು ಅಂತ ಹೇಳಿದಾಗ, ನಾನು ಮಾತಾಡ್ತೀನಿ, ಆ ವ್ಯಕ್ತಿ ಏನಂತ ನಾನು ತಿಳ್ಕೊತೀನಿ, ನೀನು ಹೋಗೋಣ ಬಾ ಅಂತ ಹೇಳಿ ಅಲ್ಲಿಂದ ಕರ್ಕೊಂಡು ಹೋಗ್ತಾನೆ ಸೂರ್ಯ.
ಇನ್ನೊಂದು ಕಡೆ ಮನೋಜ ಸುಮ್ಮನೆ ಕೂತಿರ್ತಾನೆ. ಅದೇ ಟೈಮಲ್ಲಿ ಅಲ್ಲಿ ಬಂದು ಸ್ಟಾಫು, ಸರ್ ನನಗೆ ದುಡ್ಡು ಬೇಕು, ಫಂಕ್ಷನಿಗೆ ಹೋಗಬೇಕು, ನಾನು ಊರಿಗೆ ಹೋಗಬೇಕು, ಅಡ್ವಾನ್ಸ್ ಕೊಡಿ ಸರ್ ಅಂದಾಗ, ಏನೋ ನೀನು ಇಲ್ಲಿ ನೋಡಿದ್ರೆ ಬಿಸ್ನೆಸ್ ಇಲ್ಲ, ನೀನು ನೋಡಿದ್ರೆ ದುಡ್ಡು ಕೇಳ್ತಾ ಇದೀಯಾ ಅಂತ ಹೇಳಿ ಹೇಳಿದಾಗ, ಏನು ಮಾಡೋದು ಸರ್, ಅದು ನಿಮ್ಮ ಇಷ್ಟ, ಆದರೆ ನನಗೆ ಅಡ್ವಾನ್ಸ್ ಬೇಕು ಅಂದಾಗ ನೋಡೋಣ ಹೋಗು ಅಂತ ಹೇಳಿ ಹೇಳ್ತಾರೆ. ಇನ್ನೊಂದು ಕಡೆ ಲಾಟ್ರಿದ ಬಗ್ಗೆ ಒಬ್ಬ ವ್ಯಕ್ತಿ ಬಂದು ನನಗೆ 25 ಕೋಟಿ ಹೊಡೆದಿದೆ, ನಾನು ಅವತ್ತೇ ಹೇಳಿಲ್ವಾ ನನಗೆ ದುಡ್ಡು ಬರುತ್ತೆ ಅಂತ, ನಾನು ಕೋಟ್ಯಾಧೀಶ್ವರ ಅಂತ ಹೇಳಿದಾಗ ಹೌದಾ ಅಂತ ಹೇಳಿ ಕೇಳುವಾಗ ನಿನ್ನಂಥ ಮೆಂಟ್ಲು ಇನ್ಯಾರೂ ಇಲ್ಲ ಅಂತ ಹೇಳಿ ಈ ಕಡೆ ಮನೋಜ ಬೈದ್ಬಿಟ್ಟು ಕಳಿಸಿದಾಗ, ಏನು ಮೆಂಟ್ಲು ಗಿಂಟ್ಲು ಅಂತ ಎಲ್ಲ ಮಾತಾಡ್ತೀಯಾ ಅಂತ ಹೇಳಿ ಜಗಳ ಆಡಿ ಕಳಿಸ್ತಾನೆ. ಅದೇ ಟೈಮಲ್ಲಿ ಜಿಂಕೆ ಪಾರ್ಕ್ ವ್ಯಕ್ತಿ ಬಂದ್ಬಿಟ್ಟು ಏನು ಬ್ರೋ ಅಂತ ಹೇಳಿ ಹೇಳಿದಾಗ, ಬ್ರೋ ನೀ ಏನು ಬ್ರೋ ಇವ್ನು ನೋಡಿದ್ರೆ ನನಗೆ ಈ ಥರ ಎಲ್ಲ ಬೈದ್ಬಿಟ್ಟು ಹೋಗ್ತಾನೆ ಅಂದಾಗ ಕರೆಕ್ಟಾಗಿ ಹೇಳಿದ್ದಾನೆ, ಅಲ್ಲ ನೀವು ಬಿಸ್ನೆಸ್ ಮೈಂಡ್ ಇರೋರು ಈ ಥರ ಎಲ್ಲ ಟೆನ್ಷನ್ ಮಾಡ್ಕೋತಾರ ಅಂತ ಹೇಳಿ ಈ ಕಡೆ ಜಿಂಕೆ ಪಾರ್ಕ್ ಫ್ರೆಂಡ್ ಹೇಳಿದಾಗ, ಏನು ಮಾಡೋದು ಬ್ರೋ, ಯಾವುದು ಬಿಸ್ನೆಸ್ಸೇ ಆಗ್ತಾಯಿಲ್ಲ, ಕರೆಂಟ್ ಬಿಲ್ಲು ಅದು ಇದು ಅಂತ ಎಲ್ಲ ತಿಂಗಳ ಹೋಗ್ತಾಯಿದೆ, ಇವ್ರು ಬೇರೆ ದುಡ್ಡು ಬೇಕು ಅಂತ ಕೇಳ್ತಾಯಿದ್ರೆ ಏನು ಮಾಡೋದು ಅಂತ ಹೇಳಿದಾಗ, ಅದನ್ನೇ ಹೇಳೋಣ ಅಂತ ಬಂದೆ ಅಂದಾಗ, ಏನು ಬ್ರೋ ಹೇಳಬೇಕು ಅಂತಿದ್ದೀರ ಅಂದಾಗ, ನನ್ನ ಫ್ರೆಂಡ್ ಒಬ್ಬರು ಇದ್ದಾರೆ ಇಂಟರ್ನ್ಯಾಷ್ನಲ್ ಬಿಸ್ನೆಸ್ ಮ್ಯಾನು, ಅವ್ರ ಹತ್ರ ನೀವು ಏನಾದರೂ ಸೇರ್ಕೊಂಡ್ಬಿಟ್ರೆ ಜಾಯಿನ್ ಆದರೆ ಹೇಗಿರುತ್ತೆ ಅಂದಾಗ, ಹೌದಾ ತುಂಬ ಖುಷಿ ಆಗುತ್ತೆ ಅಂತ ಹೇಳಿ ಈ ಕಡೆ ಖುಷಿ ಪಡ್ಕೊಂಡು ಕೂತಿರ್ತಾನೆ ಮನೋಜ್. ಇನ್ನೊಂದು ಕಡೆ ಮೀನಾ ಮನೇಲಿರ್ತಾಳೆ. ಮನೆ ಇದ್ಮೇಲೆ ಈ ಕಡೆ ಸೂರ್ಯ ಒಂದು ಬಾಟಲ್ ತರ್ತಾನೆ, ಅಂದರೆ ಡ್ರಿಂಕ್ಸ್ ಬಾಟಲ್ ತಂದು, ಮೀನಾ ನಿನ್ನ ಜೊತೆ ಏನೋ ಮಾತಾಡ್ಬೇಕು ಬಾ ಅಂತ ಅಂದಾಗ, ಏನು ರೀ ಇಷ್ಟು ದಿನ ಹೊರಗಡೆ ಕುಡ್ಕೊಂಬಂದಿದ್ರಿ, ಈಗ ಮನೇಲಿ ತರ್ತಾ ಇದ್ದೀರಲ್ಲ ಅಂತ ಹೇಳಿದಾಗ, ಅಲ್ಲ ಕಣೆ ನಾನು ಅವತ್ತೇ ಹೇಳಿಲ್ವಾ ಚೇತನ್ ಅವ್ರ ಫಂಕ್ಷನಲ್ಲೇ ನಾನು ಕುಡಿಯಲ್ಲ ಅಂತ ಹೇಳಿದೆ ತಾನೇ, ಈಗ ಮತ್ತೆ ಅಂತ ಅಂದಾಗ ಮತ್ತೇನಕ್ಕೆ ರೀ ತಂದಿದ್ದೀರಾ ಅಂತ ಹೇಳಿ ಕೇಳಿದಾಗ, ಇಲ್ಲಮ್ಮ ನಾನು ಹೇಳೋ ಸ್ವಲ್ಪ ಕೇಳು, ಈಗ ಹೇಗೋ ಮಂಜನ್ಗೆ ಈಗ ಸೀಟ್ ಕೊಡ್ತಾ ಇಲ್ವಲ್ಲ ಅವ್ರಿಗೂ ಈಗ ಎಕ್ಸಾಮ್ಗೆ, ಅದಕ್ಕೆ ಒಂದು ಡ್ರಾಮಾ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ ಅಂತ ಹೇಳಿದಾಗ, ಏನು ರೀ ಮಾಡೋದು ಅಂತ ಹೇಳಿ ಹೇಳ್ತಾರೆ. ಆಗ ಸೂರ್ಯ ಹೇಳ್ತಾನೆ, ನಾನು ನಿನಗೆ ರೋಡಲ್ಲಿ ಹೊಡಿತಾ ಇರ್ತೀನಿ ಕುಡ್ಕೊಂಡು, ಆಗ ಮಂಜಂಗೆ ಫೋನ್ ಮಾಡು, ಅವನು ಬರ್ತಾನೆ. ಆಗ ಪ್ರಿನ್ಸಿಪಲ್ ಅದೇ ರೋಡಲ್ಲಿ ಬರ್ತಾ ಇರ್ತಾರೆ. ನಮ್ಮನ್ನು ನೋಡಿ, ಓ ಅದಕ್ಕೋಸ್ಕರನೇ ಇವನು ಕಾಲೇಜಿಗೆ ಬರ್ತಾ ಇಲ್ಲ ಅನಿಸುತ್ತೆ, ಇವ್ರ ಮನೇಲಿ ತುಂಬ ಕಷ್ಟ ಇದೆ ಅಂತ ಹೇಳಿ ಎಕ್ಸಾಮ್ ಬರೆಯೋಕೆ ಕೊಡ್ತಾರೆ, ಆ ಥರ ಡ್ರಾಮಾ ಮಾಡೋಣ ಅಂತ ಹೇಳಿ ಹೇಳಿದಾಗ ಸರಿ ರೀ ಅಂತ ಹೇಳಿ ಈ ಕಡೆ ಮೀನಾ ಸೂರ್ಯ ಇಬ್ಬರು ಕೂಡ ಪ್ರಿನ್ಸಿಪಲ್ ಬರೋ ರೋಡಲ್ಲೇ ಬರ್ತಾರೆ, ಕೂತ್ಕೊಳ್ತಾರೆ. ಅದೇ ರೋಡಲ್ಲಿ ಇನ್ನೇನು ಪ್ರಿನ್ಸಿಪಲ್ ಬರಬೇಕು ಅಂತ ಟೈಮಲ್ಲಿ ಸೂರ್ಯ ಕುಡಿಯೋ ಥರ ಡ್ರಾಮಾ ಮಾಡಿಕೊಂಡು, ಈ ಕೊಡೆ ದುಡ್ಡು ಕೊಡೆ ದುಡ್ಡು ಕೊಡೆ ಅಂತ ಹೇಳಿ ಹೊಡಿತಾ ಇರ್ತಾನೆ. ರೀ ಏನ್ರಿ ನೀವು ರೋಡ್ ಮೇಲೆ ಈ ಥರ ಮಾಡ್ತಾಯಿದ್ದೀರಾ ಅಂತ ಹೇಳಿದಾಗ ಅದೇ ಟೈಮಲ್ಲಿ ಮಂಜ ಬರ್ತಾನೆ. ಏನು ಭಾವ ನೀವು ಈ ಥರ ಮಾಡ್ತಾಯಿದ್ದೀರಲ್ಲ, ನಾನು ಎಷ್ಟು ನಿಮಗೆ ಚೇಂಜ್ ಆಗಿದ್ದೀರ ಅಂದ್ಕೊಂಡೆ, ಆದರೆ ನೀವು ನೋಡಿದರೆ ಅಕ್ಕಂಗೆ ಹೊಡಿತಿದ್ದೀರಲ್ಲ ಅಂತ ಹೇಳಿದಾಗ ಈ ಕಡೆ ಪ್ರಿನ್ಸಿಪಾಲ್ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಏ ನೀನು ಹೋಗಲ್ಲೇ, ನೀನು ಯಾರೋ ನಮ್ಮ ಮಧ್ಯೆ ಬರೋಕ್ಕೆ ಅಂತ ಹೇಳಿದಾಗ, ನೋಡು ಬಾವ ಇಷ್ಟು ದಿನ ನಾನು ಏನೋ ಅಂದ್ಕೊಂಡಿದ್ದೆ, ಆದರೆ ಈಗ ರೋಡ್ ಮೇಲೆ ಅಕ್ಕಂಗೆ ಹೊಡಿತಿದ್ದಾನೆ, ನಾನು ಸುಮ್ಮನೆ ಇರಲ್ಲ ಅಂತ ಹೇಳಿದಾಗ, ಏನೋ ಮಾಡ್ತೀಯ ನೀನು ಹೋಗಲ್ಲೇ ಅಂತ ಹೇಳಿ ಹೇಳಿದಾಗ, ಕೊಡೆ ದುಡ್ಡು ಕೊಡೆ, ನೀನು ದುಡ್ಡು ಕೊಡಿಲ್ಲ ಅಂತ ಅಂದರೆ ಈಗ ನಿನಗೆ ಹೊಡಿತೀನಿ ನೋಡು ಅಂತ ಹೇಳಿ ಹೊಡಿಯೋಕ್ಕೆ ಹೋಗ್ತಾನೆ. ಅಕ್ಕಪಕ್ಕ ನಿಂತಿರೋ ಜನಗಳೆಲ್ಲ ನೋಡು ಈ ಕುಡಿಯೋ ಅರ್ಧ ರಸ್ತೆಯಲ್ಲೇ ಹೆಂಡತಿ ಹೆಂಗೆ ಹೊಡಿತಿದ್ದಾನೆ ಕುಡಿದ್ಬಿಟ್ಟು ಅಂತ ಹೇಳಿ ಹೇಳ್ತಾರೆ. ಅದೇ ಟೈಮಲ್ಲಿ ಪ್ರಿನ್ಸಿಪಾಲು ಅಂದರೆ ಪೊಲೀಸವ್ರಿಗೆ ಫೋನ್ ಮಾಡ್ತಾರೆ. ಪ್ರಿನ್ಸಿಪಾಲ್ ಪೊಲೀಸವ್ರಿಗೆ ಫೋನ್ ಮಾಡಿಬಿಟ್ಟು, ನೋಡಿ ಸರ್, ಇಲ್ಲಿ ರೋಡ್ ಮೇಲೆ ಒಬ್ಬನು ಕುಡಿದ್ಬಿಟ್ಟು ಅವರ ಹೆಂಡತಿ ಹೊಡಿತಿದ್ದಾರೆ ಅಂತ ಹೇಳಿದಾಗ ಈ ಕಡೆ ಮಂಜಂಗೆ ನೂಕ್ಬಿಡ್ತಾನೆ ಸೂರ್ಯ. ನೂಕಿದಾಗ ಪ್ರಿನ್ಸಿಪಾಲ್ ಹತ್ರ ಹೋಗ್ಬಿಟ್ಟು ಬೀಳ್ತಾನೆ. ಏ ನೀನು ಮಂಜ ಅಲ್ವಾ, ನೀನು ಯಾರವರು ಅಂತ ಹೇಳಿದಾಗ, ನನ್ನ ಅಕ್ಕ ಭಾವ ಸರ್ ಅವರು, ತುಂಬಾ ಅವಾಗ ಇದು ಕಾರ್ ಡ್ರೈವರ್ ಅವರು ತುಂಬಾ ಕುಡಿತಿದ್ರು, ಹೊರಗಡೆ ಯಾವತ್ತೂ ನಾನು ಹೊಡೆದಿರೋದು ನೋಡಿಲ್ಲ, ಆದರೆ ಈಗ ಈ ಥರ ಮಾಡ್ತಿದ್ದಾರೆ, ಅಕ್ಕಂಗೆ ತುಂಬ ಟಾರ್ಚರ್ ಕೊಡ್ತಾಯಿದ್ದಾರೆ, ಮನೆಯಲ್ಲಿ ಅವ್ರ ಅತ್ತೆ ಕೂಡ ಆ ಥರ ಟಾರ್ಚರ್ ಕೊಡ್ತಾರೆ, ಬಂಗಾರ ಅದು ಇದು ತಂದಿಲ್ಲ ಅಂತ ಹೇಳ್ಬಿಟ್ಟು ಅವರು ಟಾರ್ಚರ್ ಕೊಡ್ತಾರೆ, ಇವರು ಈ ಥರ ಮಾಡ್ತಾರೆ ಸರ್, ನಮ್ಮ ಮನೇಲಿ ನಮ್ಮ ಅಪ್ಪಾಜಿ ಇಲ್ಲ, ಆ್ಯಕ್ಸಿಡೆಂಟಲ್ಲಿ ತೀರೋದ್ರು, ಹಾಗಾಗಿ ಮನೆಯಲ್ಲೆಲ್ಲ ನಾನೇ ನೋಡ್ಕೋಬೇಕು ಸರ್, ನಮ್ಮ ಭಾವ ನೋಡಿದರೆ ಈ ಥರ ಮಾಡ್ತಿದ್ದಾರೆ ಅಂತ ಹೇಳಿ ಮಂಜ ಹೇಳ್ತಾನೆ. ಸರಿ ನೀನು ಟೆನ್ಷನ್ ಮಾಡ್ಕೋಬೇಡ, ನೀ ಎಕ್ಸಾಮಿಗೆ ಬಂದು ಎಕ್ಸಾಮ್ ಬರಿ ಅಂತ ಹೇಳಿ ಹೇಳ್ತಾರೆ. ಆವಾಗ ಸೂರ್ಯ ಮತ್ತು ಮೀನಾಗೆ ಖುಷಿ ಆಗುತ್ತೆ. ಸರ್ ಈ ನೀವೇನು ಬೇಜಾರು ಮಾಡ್ಕೊಬೇಡಿ ಸರ್ ಅಂತ ಹೇಳಿ ಈ ಕಡೆ ಮೀನಾ ಹೇಳಿದಾಗ, ನೋಡಮ್ಮ ನೀವು ಎಲ್ಲ ಈ ಥರ ರೋಡಲ್ಲೆಲ್ಲ ಗಲಾಟೆ ಮಾಡಬಾರ್ದು ಅಂತ ಹೇಳಿದಾಗ ಸೂರ್ಯ ಕುಡ್ಕೊಂಡು ನೀನ್ಯಾರೋ ಅಲ್ಲ ರೋಡಲ್ಲಿ ಹೋಗೋರಿಗೆಲ್ಲ ಕಂಪ್ಲೇಂಟ್ ಮಾಡ್ತಿದ್ಯಾ ನೀನು ಅಂತ ಹೇಳಿ ಸೂರ್ಯ ಸುಮ್ಮನೆ ಡ್ರಾಮಾ ಆಡ್ತಾ ಇರ್ತಾನೆ. ರೀ ಅವ್ರು ದೊಡ್ಡ ವ್ಯಕ್ತಿ ರೀ, ಈ ಥರ ಎಲ್ಲ ಮಾತಾಡಬೇಡಿ ಅಂತ ಹೇಳಿದಾಗ, ಅಲ್ಲಮ್ಮ ನಿಮ್ಗಷ್ಟು ಗೊತ್ತಾಗಲ್ವ, ರೋಡಲ್ಲಿ ಈ ಥರ ಕುಡ್ಕೊಂಡು ಈ ಥರ ಮಾಡ್ತಿದ್ರಲ್ಲ, ನೋಡು ಮಂಜ ನೀನು ಬಂದು ಎಕ್ಸಾಮ್ ಬರಿ ಆಯಿತಾ ಅಂತ ಹೇಳಿ ಹೋಗ್ತಾ ಇರುವಾಗ ಪೊಲೀಸವ್ರು ಬರ್ತಾರೆ. ಪೊಲೀಸರು ಬಂದಾಗ, ನೋಡಿ ಸರ್ ನಾನು ಪಕ್ಕದ ಕ್ರಾಸಲ್ಲೇ ನಾನು ಕಾಲೇಜಲ್ಲಿ ಪ್ರಿನ್ಸಿಪಾಲ್ ಆಗಿರೋದು, ನಾನು ಬಂದು ಕಂಪ್ಲೇಂಟ್ ಕೊಡ್ತೀನಿ, ಇವರೇ ನೋಡಿ ಕುಡಿದು ಗಲಾಟೆ ಮಾಡಿ ಅವ್ರ ಹೆಂಡತಿ ಹೊಡಿತಾ ಇರೋದು, ಕರ್ಕೊಂಡೋಗಿ ಅಂತ ಹೇಳಿ ಪ್ರಿನ್ಸಿಪಾಲ್ ಹೇಳ್ತಾರೆ. ನೋಡು ಮಂಜ ಬಂದು ಎಕ್ಸಾಮ್ ಬರಿ ಅಂತ ಹೇಳಿಬಿಟ್ಟು ಪ್ರಿನ್ಸಿಪಾಲ್ ಅಲ್ಲಿಂದ ಹೊರಟೋಗ್ತಾರೆ. ಈ ಕಡೆ ಸೂರ್ಯಂಗೆ ಪೊಲೀಸರು ಕರ್ಕೊಂಡು ಅಂದರೆ ಜೈಲಲ್ಲಿ ಹಾಕ್ತಾರೆ. ಅದಾದಮೇಲೆ ಮೀನಾಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ ಈ ಕಡೆ ಶ್ರುತಿ ಕಾಲ್ ಮಾಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಮುಂದಿನ ಸಂಚಿಕೆಗೆ ಕಾಯ್ತಾರೆ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.